Computer YouTube channel. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಪ್ಯಾನ್ ಕಾರ್ಡ್ ಆಗಲಿ, ಆಧಾರ್ ಕಾರ್ಡ್ ಆಗಲಿ, ವೋಟರ್ ID ಆಗಲಿ, ಫುಲ್ ಪೇಜಲ್ಲಿರುತ್ತೆ, A4 size full ಪೇಜಲ್ಲಿರುತ್ತೆ. ಅದನ್ನು ID card ಸೈಜಲ್ಲಿ ಕಟ್ ಮಾಡಿ A4 ಶೀಟಲ್ಲಿ ಅಡ್ಜಸ್ಟ್ ಮಾಡಿ A4 sheet waste ಆಗ್ದಂಗೆ ಹೇಗೆ ಅಡ್ಜಸ್ಟ್ ಮಾಡಬೇಕು ಅನ್ನೋದನ್ನು ಮೂರು ಬೆಸ್ಟ್ ಮೆಥಡನ್ನು ಹೇಳ್ಕೊಡ್ತೀನಿ. ಅದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ತಪ್ಪದೇ ಪ್ರೆಸ್ ಮಾಡಿ. ನೋಡಿ, ವಿಡಿಯೋ ಶುರು ಮಾಡೋಣ. ಮೊದಲನೇ ಒಂದು ನಿಮ್ಮ ಹತ್ರ ಫೋಟೋಶಾಪ್ ಇರಬೇಕಾಗತ್ತೆ. ಫೋಟೋಶಾಪ್ನ ಓಪನ್ ಮಾಡ್ಕೊಳ್ಳಿ. ಫೋಟೋಶಾಪ್ ಇದ್ದರೆ ನೀವು ಇದನ್ನು ಕಂಟಿನ್ಯೂ ಮಾಡಿ ನೋಡ್ಕೊಳ್ಳಿ. ನೋಡಿ, ಅಡೋಬ್ ಇಮೇಜ್ ರೆಡಿ 7.0ಗೆ ಶಿಫ್ಟ್ ಆಗಿ ಫೋಟೋಶಾಪಿಂದ. ಆಧಾರ್ ಫೋಟೋಶಾಪಲ್ಲಿ ಓಪನ್ ಆಗಲ್ಲ, ಸೊ ಇದಕ್ಕೆ ಶಿಫ್ಟ್ ಹಾಕ್ಕೊಂಡು ಆಧಾರ್ ಕಾರ್ಡ್ನ ತೆಗಿಬೋದು. ನೋಡಿ, ನನ್ನ ಆಧಾರ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪಾಸ್ವರ್ಡ್ ಹಾಕಿ ಓಪನ್ ಮಾಡ್ಕೊಳ್ಳಿ. ಪಾಸ್ವರ್ಡ್ ಹಾಕಿ ಓಕೆ ಅಂತ ಕೊಡಿ. ಇದರಲ್ಲಿ ಪಿಕ್ಸೆಲ್ ಬಂದು 3000 ಇಡಿ, 3000, 4000, 5000 ಎಷ್ಟಾದರೂ ಇಡ್ಬೋದು. ಎಷ್ಟು ಪಿಕ್ಸೆಲ್ ಜಾಸ್ತಿ ಮಾಡ್ತೀರೋ ಅಷ್ಟು ಸ್ಲೋ ಆಗಿ ಓಪನ್ ಆಗುತ್ತೆ. ಎಷ್ಟು ಪಿಕ್ಸೆಲ್ ಜಾಸ್ತಿ ಇಡ್ತೀರೋ ಅಷ್ಟು ಕ್ವಾಲಿಟಿನೂ ಬರುತ್ತೆ. ನೋಡಿ, ಓಪನ್ ಆಗೋಕ್ಕೆ ಲೇಟ್ ಆಗ್ತಿದೆ. ನೋಡಿ, ಓಪನ್ ಆಯಿತು. ಇದನ್ನು ಇವಾಗ ಫೋಟೋಶಾಪ್ 7.0ಗೆ ಶಿಫ್ಟ್ ಮಾಡ್ಕೊಳ್ಳಿ. ಶಿಫ್ಟ್ ಆಗಿದೆ. ಸೆಕ್ಯೂರಿಟಿ ರೀಸನು ಎಲ್ಲ ನಾನು ತೆಗೆದಾಕ್ತೀನಿ. ನೋಡಿ, ಜೂಮ್ ಮಾಡ್ಕೊಳ್ಳಿ, ಕೆಳಗಡೆ ಸ್ಲೈಡ್ ಮಾಡಿ, ಮೇಲೆ ಕ್ರಾಫ್ಟ್ ಟೂಲ್ ಇದೆ, ನಾನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ರಾಫ್ಟ್ ಟೂಲ್ನ ಮೌಸ್ನ ರೈಟ್ ಕೀಯನ್ನು ಕ್ಲಿಕ್ ಮಾಡಿ, ಅಲ್ಲಿ ಎಡ್ಜಿಂದ ಸ್ಲೈಡ್ ಮಾಡ್ಕೊಂಡು ಹೋಗಿ ಲಾಸ್ಟ್ ಎಡ್ಜ್ಗೆ ಬಿಡಿ, ಮತ್ತು ಕಂಟ್ರೋಲ್ ಎಕ್ಸ್ ಕೊಟ್ಟು ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಎಫ್ ಹೊಡೆದು ಅದನ್ನು ಕ್ಲೋಸ್ ಮಾಡಿ ಆ ವಿಂಡೋನ. ಮತ್ತು ನೀವು ಹೊಸ ವಿಂಡೋನ ತಗೊಳ್ಳಿ, ಕಂಟ್ರೋಲ್ ಎನ್ ಹಾಕಿ ನ್ಯೂ ಫೋಲ್ಡರ್ನ ತಗೊಳ್ಳಿ, ನ್ಯೂ ಪೇಜ್ನ A4 size ತಗೊಳ್ಳಿ. ಇದರಲ್ಲಿ ರೆಸಲ್ಯೂಷನ್ 300 ಇಡಿ. ನೆಕ್ಸ್ಟ್ ಓಕೆ ಅಂತ ಕೊಡಿ. ನೋಡಿ, A4 size open ಆಗಿದೆ. A4 ಸೈಜಲ್ಲಿ ಹೇಗೆ ಫಿಕ್ಸ್ ಮಾಡಬೇಕಂತ ನೋಡಿ. ನೋಡಿ, ಕರ್ಸರ್ನ ಚೇಂಜ್ ಮಾಡ್ಕೊಳ್ಳಿ. ಕಂಟ್ರೋಲ್ ವಿ ಕೊಟ್ಟು ಪೇಸ್ಟ್ ಮಾಡಿದ್ದೀನಿ. ಇದನ್ನು ಮೇಲೆ ಸ್ಲೈಡ್ ಮಾಡಿ, ಕಂಟ್ರೋಲ್ ಟಿ ಕೊಟ್ಟು ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ಕಂಟ್ರೋಲ್ ಟಿ ಕೊಡಬೇಕು ಇದನ್ನು ಅಡ್ಜಸ್ಟ್ ಮಾಡಬೇಕಂತ ಅಂದರೆ.
ನೋಡಿ, ಇದು ರೆಡಿ ಆಯಿತು. ಇದು ಮೊದಲನೇ ವಿಧಾನ. ನೆಕ್ಸ್ಟ್ ಬಂದು ಆನ್ಲೈನು ಎರಡನೇ ವಿಧಾನ ನೋಡಿ. ನಿಮ್ಗೆ ಇದು ಇಷ್ಟ ಆದರೆ ಇದನ್ನು ಮಾಡ್ಬೋದು. ಇದು ಸಮ್ಟೈಮ್ಸು ಎರರ್ ಬರ್ತಾ ಇರುತ್ತೆ, ಓಪನ್ ಆಗ್ತಾನೆ ಇರಲ್ಲ, ಬೇಗ ಆಗಲ್ಲ, ಸಮ್ಟೈಮ್ಸ್ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಈಸಿ ಅನ್ಸುತ್ತೋ ಅದನ್ನು ಮಾಡ್ಕೊಳ್ಳಿ. ಕಾರ್ಡ್ ಕಟ್ಟರ್ ಅಂತ ಸರ್ಚ್ ಮಾಡಿ, ಕೆಳಗಡೆ ಸ್ಲೈಡ್ ಮಾಡಿ, ವೇಲಿ ಕ್ಲಬ್ ಅಂತ ಇದೆ, ಅದನ್ನು ಬೇಕಾದರೂ ಕ್ಲಿಕ್ ಮಾಡಿ. ಅಥವಾ ವಿಬ್ಲಿ ಅಂತ ಇದೆ ನೋಡಿ, ಈ ಕಾರ್ಡ್ ಕಟ್ಟರು, ಈ ಆಧಾರ್ ಕಟ್ಟರ್ ಅಂತಾನೆ ನ್ಯೂ ಪೇಜ್, ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈ ಕಾರ್ಡ್ ಕಟ್ಟರ್ ಕ್ಲಿಕ್ ಮಾಡಿ. ನೋಡಿಕೊಂಡು ನಿಮಗೆ ಆಧಾರ್ ಕಾರ್ಡ್ ಕಟ್ ಮಾಡಿ ತೋರಿಸ್ತೀನಿ ಒಂದು. Select Aadhaar card select ಮಾಡ್ಕೊಳ್ಳಿ, ಪಾಸ್ವರ್ಡ್ನ ಹಾಕಿ, ಕ್ರಾಪ್ ಆ್ಯಂಡ್ ಪ್ರಿಂಟ್ ಆಧಾರ್ ಅಂತ ಕೊಡಿ. ಇದು ಸಮ್ಟೈಮ್ಸ್ ತುಂಬ ಲೇಟ್ ಆಗುತ್ತೆ, ಅವಾಗ ನೀವು ಆಫ್ಲೈನ್ ಮೋಡ್ನ ಯೂಸ್ ಮಾಡ್ಕೊಳ್ಳಿ. ನೋಡಿ, ಇದರಲ್ಲಿ ಕೂಡ ಮೇಲೆ ಸ್ವಲ್ಪ ಗ್ಯಾಪ್ ಬರ್ತಾ ಇದೆ. ನೀವು ಈಗ ಮೂರನೇ ಮೆಥಡು, ಇದು ತುಂಬ ಈಸಿ ಮೆಥಡು. ನೋಡಿ, ನಿಮ್ಮ ಹತ್ರ ಸ್ನೈಪಿಂಗ್ ಟೂಲ್ ಇದ್ದರೆ ನೋಡಿ, ವಿಂಡೋಸ್ ಹಾಕಿ ಸ್ನೈಪ್ ಅಂತ ಸರ್ಚ್ ಮಾಡಿ, ಸ್ನೈಪಿಂಗ್ ಟೂಲ್ ಇದ್ದರೆ ಅದರಲ್ಲೇ ಮಾಡಬೇಕಿದು. ಹೆಂಗೆ ಅಂತ ಹೇಳ್ತೀನಿ. ನಿಮ್ಮ ಹತ್ರ ಇಲ್ಲ ಅಂತಂದರೆ ಮೈಕ್ರೋಸಾಫ್ಟ್ ಸ್ಟೋರಲ್ಲಿ ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಮೈಕ್ರೋಸಾಫ್ಟ್ ಸ್ಟೋರ್ ಓಪನ್ ಮಾಡಿ, ಸ್ನೈಪಿಂಗ್ ಟೂಲ್ ಅಂತ ಸರ್ಚ್ ಮಾಡಿ. ನೋಡಿ, ಮೊದಲನೇ ಆಪ್ಷನ್ ಬಂದಿದೆ ನೋಡಿ, ಸ್ನೈಪಿಂಗ್ ಟೂಲ್ ಅಂತ. ಇದೇನಾದ್ರು ನಿಮ್ಮ ಹತ್ರ ಆಲ್ರೆಡಿ ಇದ್ದರೆ ಇಲ್ಲಿ ಓಪನ್ ಅಂತ ಇದೆ ನೋಡಿ, ಇಲ್ಲಿ ಏನಾದರೂ ಅಪ್ಡೇಟ್ ಅಂತ ತೋರಿಸ್ತಾ ಇದ್ರೆ ಅಪ್ಡೇಟ್ ಅಂತ ಕೊಟ್ಕೊಳ್ಳಿ, ಅಪ್ಡೇಟ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಆಗಿಲ್ಲ ಅಂದರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿಕೊಂಡು ನೆಕ್ಸ್ಟ್ ಸ್ಟೆಪ್ನ ಫಾಲೋ ಮಾಡಿ. ನೋಡಿ, ನಾನು ಮೊದಲು ಪಾನ್ ಕಾರ್ಡು ಅಥವಾ ಯಾವ್ದಾದ್ರು ಒಂದು ಪಾನ್ ಕಾರ್ಡ್ ಕ್ರಾಪ್ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ಪೇಪರ್ದು ಎಡ್ಜ್ ಕಾಣಿಸ್ತಿದೆ ನೋಡಿ, ಚಿಕ್ಕದಾಗಿ ಲೈನು. ಆ ಎಡ್ಜಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ ನೀಟಾಗಿ. ಪೇಪರ್ ಎಡ್ಜ್, ಆ ಪೇಪರ್ ಎಡ್ಜ್ ಕಾಣಿಸ್ಬೇಕು, ಅಲ್ಲಿಂದ ಅಲ್ಲಿವರೆಗೂ ಕ್ರಾಪ್ ಮಾಡ್ಕೊಳ್ಳಿ. ಕ್ರಾಪ್ ಹೇಗೆ ಮಾಡ್ಕೋಬೇಕು ಅಂತಂದರೆ ವಿಂಡೋಸ್ ಪ್ಲಸ್ ಶಿಫ್ಟ್ ಹಾಕಿ ಎಸ್ ಕೀನ ಹೊಡೀರಿ. ಆಮೇಲೆ ಮೌಸ್ನ ರೈಟ್ ಕ್ಲಿಕ್ ಪ್ರೆಸ್ ಮಾಡಿ ಸ್ಲೈಡ್ ಮಾಡ್ಕೊಂಡು ಹೋಗಿ. ಆ ಪೇಪರ್ ಎಡ್ಜಿಂದ ಈ ಪೇಪರ್ ಎಡ್ಜ್ವರೆಗೂ ಸ್ಕ್ರೀನ್ಶಾಟ್ ತಗೊಳ್ಳಿ. ಸ್ಕ್ರೀನ್ಶಾಟ್ ತಗೊಂಡು ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಮೇಲೆ ತ್ರೀ ಡಾಟ್ಸ್ ಇದೆ ನೋಡಿ, ಸಿ ಮೋರ್, ಅಲ್ಲಿ ಪ್ರಿಂಟ್ ಅಂತ ಕೊಡಿ.
ಪ್ರಿಂಟ್ ಅಂತ ಕೊಡಿ. ಪೇಪರ್ ಒಂದು ಪೋರ್ಟ್ರೇಟ್ ಮಾಡಿದೆ, A4 size ಇದೆ. ಕಾಪಿ ಒಂದು, ಬಾರ್ಡರ್ಲೆಸ್ ಪ್ರಿಂಟಿಂಗು, ಕಲರ್ ಮಾಡು ಆಫೇ ಇರಲಿ. ಬ್ಲ್ಯಾಕ್ ಆ್ಯಂಡ್ ವೈಟ್ ಬೇಕು ಅಂದರೆ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಕಲರ್ ಬೇಕಾಗಿರೋದ್ರೆ ಅದು ಆಫ್ ಇರಲಿ. ಔಟ್ಫಿಟ್ ಕ್ವಾಲಿಟಿ ಅಂತ ಇದೆ ನೋಡಿ, ಇದನ್ನು ನಾರ್ಮಲ್ ಆಗಿ ಇಟ್ಕೊಳ್ಳಿ. ಇಲ್ಲ ಇನ್ನೂ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಬರಬೇಕಂದ್ರೆ ಬೆಸ್ಟ್ ಅಂತ ಇಟ್ಕೊಳ್ಳಿ ಫ್ರೆಂಡ್ಸ್. ನಾರ್ಮಲ್ ಇಟ್ಕೊಂಡ್ರು ಓಕೆ, ಬೆಸ್ಟ್ ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೆಕ್ಸ್ಟು ಪ್ರಿಂಟ್ ಕೊಡಿ, ಪರ್ಫೆಕ್ಟ್ ಸೈಜ್ ಬರುತ್ತೆ. ನೀವು ಏನು ಅಡ್ಜಸ್ಟ್ ಮಾಡೋದು ಬೇಕಾಗಿಲ್ಲ, ಒಂದೇ ಕ್ಲಿಕ್ಕಲ್ಲಿ ಆಗೋಗುತ್ತೆ. 100% ವರ್ಕ್ ಆಗುತ್ತೆ ಫ್ರೆಂಡ್ಸ್ ಇದು. ನೋಡಿ, ಇದನ್ನು ನೀವು ಆಧಾರ್ ಕಾರ್ಡ್ಗೆ ಕೂಡ ಮಾಡ್ಬೋದಾಗಿದೆ. ನೋಡಿ, ಪೇಪರ್ನ ಎಡ್ಜ್ ಕಾಣಿಸ್ತಾ ಇದೆ ಚಿಕ್ಕದಾಗಿ, ಅದನ್ನು ಎಡ್ಜಿಂದ ವಿಂಡೋಸ್ ಶಿಫ್ಟ್ ಹಾಕಿ ಎಸ್ ಹಾಕಿ ಸ್ಕ್ರೀನ್ ಶಾಟ್ನ ತಗೊಳ್ಳಿ. ಮೌಸ್ನ ರೈಟ್ ಕ್ಲಿಕ್ ಮಾಡಿ ಸ್ಲೈಡ್ ಮಾಡ್ಕೊಂಡು ಹೋಗಿ ಸ್ಕ್ರೀನ್ ಶಾಟ್ ತಗೊಳ್ಳಿ. ಸ್ಕ್ರೀನ್ ಶಾಟ್ ತಗೊಂಡು 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ ಪ್ರಿಂಟ್ ಅಂತ ಕೊಡಿ. ನೋಡಿ, ಪರ್ಫೆಕ್ಟ್ ಸೈಜ್ ಬರುತ್ತೆ. ನೀವು A4 size select ಮಾಡಿಕೊಂಡು ಪ್ರಿಂಟ್ ಕ್ವಾಲಿಟಿನ ನಾರ್ಮಲ್ಗೆ ಅಥವಾ ಬೆಸ್ಟ್ಗೆ ಇಟ್ಟರೆ ಸಾಕು. ಪ್ರಿಂಟ್ ಕೊಟ್ಟರೆ ಪರ್ಫೆಕ್ಟ್ ಸೈಜ್ ಪ್ರಿಂಟ್ ಆಗುತ್ತೆ ಫ್ರೆಂಡ್ಸ್. 100% ಶ್ಯೂರ್ ಹೇಳ್ತೀನಿ. ತುಂಬಾ ಫಾಸ್ಟ್ ಆಗುತ್ತೆ, ಜಸ್ಟ್ ಒಂದು ಕ್ಲಿಕ್ಕಲ್ಲಿ ಆಗೋಗುತ್ತೆ. ಮೂರರಲ್ಲಿ ನಂಗಂತೂ ಇದೇ ಬೆಸ್ಟ್ ಅಂತ ಅನಿಸುತ್ತೆ. ಇಮ್ಮಿಡಿಯೇಟ್ಲಿ ಆಗೋಗುತ್ತೆ, ಏನು ವೇಟ್ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಫೋಟೋಶಾಪ್ ಇರೋ ಅವಶ್ಯಕತೆ ಇಲ್ಲ, ಅಥವಾ ಇಂಟರ್ನೆಟ್ ಕನೆಕ್ಟಿವಿಟಿ ಇರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇಂಟರ್ನೆಟ್ ಏನಾದರೂ ಸ್ಲೋ ಆದಾಗ ಇದನ್ನು ಯೂಸ್ ಮಾಡ್ಬೋದು, ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ನೋಡ್ತಿದ್ದೀರಾ SJ Computer.